Hi ಸೊಲ್ಮೆಲು ನಮಸ್ಕಾರ. InduChethana ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾವು ಅನೇಕ ಸಂದರ್ಭಗಳಲ್ಲಿ ಕೃಷ್ಣನ ಅನೇಕ ಕಥೆಗಳನ್ನು, ಲೀಲೆಗಳನ್ನು, ಅನೇಕ ಘಟನೆಗಳನ್ನು ಕೇಳಿರ್ತೇವೆ. ಮಹಾಭಾರತವಂತೂ ಕೇಳದ ಕಿವಿಗಳೇ ಇಲ್ಲ ಅನ್ನಿಸ್ತದೆ. ನಾವು ದ್ವಾಪರ ಯುಗವನ್ನು ಲಭ್ಯ ಮೂಲಗಳ ಮೂಲಕ ಅವಲೋಕಿಸಿದರೆ ಕೃಷ್ಣನದು ಒಂದು ಅದ್ಭುತ ವ್ಯಕ್ತಿತ್ವ. ಯಾವುದೇ ಸನ್ನಿವೇಶವನ್ನು ತನಗೆ ಬೇಕಾದ ಹಾಗೆ ನಿರ್ಮಾಣ ಮಾಡಬಲ್ಲ ಅದ್ಭುತ ರಾಜಕೀಯ ಚತುರ. ಸ್ನೇಹಿತರೆ, ಕೃಷ್ಣ ನಮಗೆಲ್ಲ ಆದರ್ಶ. ಆದ್ರೆ ಯಾಕೆ ಆದರ್ಶ ಎಂಬುದನ್ನು ಕೇವಲ ಎರಡೇ ಎರಡು ಕಥೆಯ ಮೂಲಕ ತಿಳಿದುಕೊಳ್ಳಬಹುದು. ಕೃಷ್ಣ ಸಾಂದೀಪನಿ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಅಲ್ಲಿ ಅವನಿಗೆ ಒಬ್ಬ ಗೆಳೆಯನಿದ್ದ ಮತ್ತು ಅವರಿಬ್ಬರು ಬಹಳ ಅನ್ಯೋನ್ಯವಾಗಿದ್ದರು. ದಿನನಿತ್ಯದ ಕಾಯಕದಂತೆ ಒಮ್ಮೆ ಅವರಿಬ್ಬರು ಸಮಿಧೆಗಳನ್ನು ತರಲು ಕಾಡಿಗೆ ತೆರಳಿದ್ದರು. ಆ ಸಮಯಕ್ಕೆ ಸರಿಯಾಗಿ ಜೋರಾಗಿ ಮಳೆ ಬಂತು. ಕೃಷ್ಣ ಮತ್ತು ಅವನ ಗೆಳೆಯ ಒಂದು ಮರದಡಿಯಲ್ಲಿ ಆಶ್ರಯ ಪಡೆದುಕೊಳ್ಳಬೇಕಾಯಿತು. ಆಗ ಕೃಷ್ಣ ತನ್ನ ಗೆಳೆಯನಿಗೆ ಹೇಳ್ತಾನೆ, ಗೆಳೆಯ, ಬದುಕಿನ ಉದ್ದಕ್ಕೂ ನಾವಿಬ್ಬರು ಹೀಗೆ ಒಟ್ಟಿಗೆ ಇರಬೇಕು. ಅದಕ್ಕೆ ಅವನ ಗೆಳೆಯನು, ಹೌದು ಗೆಳೆಯ, ಇಬ್ಬರು ಒಟ್ಟಿಗೆ ಇರಬೇಕು ಅಂತ ಉತ್ತರಿಸ್ತಾನೆ. ನಾವು ಹೀಗೆ ನಮ್ಮ ಬಾಲ್ಯದಲ್ಲಿ ಶಾಲೆಯಲ್ಲಿರುವಾಗ ನಮ್ಮ ಗೆಳೆಯರಿಗೆ ಅನೇಕ ಭರವಸೆಗಳನ್ನ ನೀಡಿರ್ತೇವೆ ಮತ್ತು ಆ ಕಾಲಕ್ಕೆ ಅದು ಚಂದವೂ ಹೌದು. ಅವರಿಬ್ಬರ ವಿದ್ಯಾಭ್ಯಾಸವೂ ಮುಗಿಯಿತು. ಬದುಕಿನ ಅನಿವಾರ್ಯತೆಯಾಗಿ ಅವರಿಬ್ಬರು ಬೇರೆ ಬೇರೆ ದಾರಿಗಳಲ್ಲಿ ಮುನ್ನಡೆಯಬೇಕಾಯಿತು. ಕೃಷ್ಣ ದ್ವಾರಕೆಯ ಅಧಿಪತಿಯಾದ. ಆದರೆ ಅವನ ಗೆಳೆಯ ಇದಕ್ಕೆ ವಿರುದ್ಧವಾದ ಬದುಕನ್ನ ಬಾಳ್ಬೇಕಾಯಿತು. ಆರ್ಥಿಕವಾಗಿ ಬಹಳಷ್ಟು ಸಂಕಷ್ಟದಲ್ಲಿದ್ದಂತಹ ಗೆಳೆಯನಿಗೆ ಸಂತಾನದ ವಿಷಯದಲ್ಲಿ ದೇವರು ಬಹಳ ಕರುಣೆಯನ್ನು ತೋರಿದ್ರು. ಒಂದು ಕಡೆಯಿಂದ ಹೆಂಡತಿಯ ಸಣ್ಣ ಪುಟ್ಟ ಆಸೆಗಳನ್ನು ಕೂಡ ಪೂರ್ಣಗೊಳಿಸಲಾಗದ ಚಡಪಡಿಕೆ, ಮತ್ತೊಂದು ಕಡೆಯಿಂದ ಮಕ್ಕಳ ಹಸಿವನ್ನ ನೀಗಿಸಲಾಗದಂತಹ ಬಡತನ. ಒಟ್ಟಿನಲ್ಲಿ ಗೆಳೆಯ ಕಂಗಾಲಾಗಿ ಹೋಗಿದ್ದ. ಒಂದು ದಿನ ಅವನ ಹೆಂಡತಿ, ನೀವು ಯಾವಾಗ್ಲೂ ನನ್ನ ಬಳಿ ಕೃಷ್ಣನ ಬಗೆಗೆ ಹೇಳ್ತಾ ಇರ್ತೀರಿ, ನೀವ್ಯಾಕೆ ಒಂದು ಬಾರಿ ಕೃಷ್ಣನನ್ನು ಭೇಟಿಯಾಗಿ ನಮ್ಮ ಈ ಬಡತನವನ್ನು ಅವನ ಬಳಿ ಹೇಳಿಕೊಳ್ಬಾರ್ದು ಅಂತ ಒಂದು ಉಪಾಯವನ್ನು ಗೆಳೆಯನಿಗೆ ಹೇಳ್ತಾಳೆ. ಹೆಂಡತಿಯ ಸಲಹೆ ಅವನಿಗೂ ನಿಜ ಅಂತ ಅನ್ನಿಸ್ತು. ಆಯ್ತು, ಕೃಷ್ಣನ ಬಳಿ ಹೋಗ್ತೇನೆ ಅಂತ ಒಪ್ಪಿಕೊಂಡ. ಅವನ ಹೆಂಡತಿ ಒಳಗಿದ್ದಂತ ಅವಲಕ್ಕಿಯನ್ನು ಗಂಟು ಕಟ್ಟಿಕೊಂಡು ಬಂದು, ಖಾಲಿ ಕೈಯಲ್ಲಿ ಹೋಗ್ಬೇಡಿ, ಇದು ನಿಮ್ಮ ಗೆಳೆಯ ಕೃಷ್ಣನಿಗೆ ಕೊಡಿ ಅಂತ ಕೊಡ್ತಾಳೆ.
ದ್ವಾರಕೆಯ ಬಾಗಿಲಲ್ಲಿ ಕಾವಲುಗಾರರು ಅವನನ್ನು ಹಿಡಿದು ನಿಲ್ಲಿಸ್ತಾರೆ. ಆಗ ನಾನು ಕೃಷ್ಣನ ಗೆಳೆಯ, ಕೃಷ್ಣನನ್ನು ಕಾಣಬೇಕು ಅಂತಾನೆ. ಕಾವಲುಗಾರರ ಸಿಟ್ಟು ಇಮ್ಮಡಿಯಾಗ್ತದೆ. ಇಂತಹ ಅನೇಕ ತಿರುಕರು ದೊಡ್ಡವರ ಹೆಸರು ಹೇಳಿಕೊಂಡು ಇಲ್ಲಿಗೆ ಬರ್ತಾರೆ ಅಂತ ಅವನನ್ನ ಗದರಿಸ್ಲಿಕ್ಕೆ ಆರಂಭಿಸ್ತಾರೆ. ಆಗ ಅಲ್ಲಿಗೆ ಬಂದಂತಹ ಕೃಷ್ಣ ಗೆಳೆಯನನ್ನು ಕಂಡು, ಅರೆ ಗೆಳೆಯ, ನೀನು ಬಂದಿದ್ದೀಯಾ ಅಂತ ಅವನನ್ನು ಬಹಳ ಆತ್ಮೀಯವಾಗಿ ಸ್ವಾಗತಿಸಿ ಒಳಗೆ ಕರೆದುಕೊಂಡು ಬಂದು ರತ್ನಖಚಿತವಾದಂತಹ ಆಸನವನ್ನು ಕೊಟ್ಟು ಸತ್ಕರಿಸ್ತಾನೆ. ಅವನ ಆಸನಕ್ಕೆ ಸನಿಹವಾಗಿ ಬಂದು ಕುಳಿತಂತಹ ಕೃಷ್ಣ ಕ್ಷೇಮ ಸಮಾಚಾರವನ್ನ ವಿಚಾರಿಸ್ತಾ ತಮ್ಮ ಬಾಲ್ಯದ ದಿನಗಳನ್ನ ನೆನಪಿಸಿಕೊಳ್ತಾನೆ. ಸಾಂದೀಪನಿ ಗುರುಗಳ ಆಶ್ರಮದಲ್ಲಿ ಇರುವಾಗ ತಾವಿಬ್ಬರೂ ಮಾಡಿದಂತಹ ಕೀಟಲೆಗಳು, ಚೇಷ್ಟೆಗಳು, ತುಂಟಾಟಗಳನ್ನೆಲ್ಲ ನೆನಪಿಸ್ತಾ ಸಮಿಧೆಗಳನ್ನು ತರಲು ಹೋದಾಗ ಮರದಡಿಯಲ್ಲಿ ನಿಂತು, ಗೆಳೆಯ, ಬದುಕಿನಲ್ಲಿ ನಾವಿಬ್ರು ಒಟ್ಟಿಗೆ ಇರಬೇಕು ಅಂತ ಹೇಳಿದ ಮಾತನ್ನೂ ಕೂಡ ಅವ ನೆನಪಿಸ್ತಾನೆ. ಕೃಷ್ಣನ ಆತ್ಮೀಯತೆ, ದ್ವಾರಕಾಧೀಶನಾದ್ರೂ ಕೂಡ ತನ್ನ ಬಗೆಗಿನ ಪ್ರೀತಿ, ಮಮತೆ, ಬಾಲ್ಯದ ದಿನಗಳನ್ನ ನೆನಪಿಟ್ಟುಕೊಂಡು ವಿಚಾರಿಸಿದಂತ ಪರಿಯನ್ನು ಕಂಡು ಗೆಳೆಯನಿಗೆ ಕಣ್ಣೀರು ಹರಿಯಲಾರಂಭಿಸಿತು. ಕೃಷ್ಣ ಗೆಳೆಯನನ್ನು ಆಲಂಗಿಸಿಕೊಂಡು ಕಣ್ಣೀರನ್ನು ಒರೆಸಿ ಸಂತೈಸ್ತಾನೆ ಮತ್ತು, ಗೆಳೆಯ, ಬರುವಾಗ ಖಾಲಿ ಕೈಯಲ್ಲಿ ಬಂದೆಯಾ ಅಥವಾ ನನಗೇನಾದ್ರೂ ತಂದೆಯಾ ಅಂತ ವಿಚಾರಿಸ್ತಾನೆ. ತಕ್ಷಣ ತನ್ನ ಹೆಂಡತಿ ಕಟ್ಟಿಕೊಟ್ಟ ಅವಲಕ್ಕಿ ನೆನಪಾಗ್ತದೆ. ಆದ್ರೆ ದ್ವಾರಕೆಯ ವೈಭವದಲ್ಲಿ ಮೆರೀತಾ ಇರುವಂತಹ ಕೃಷ್ಣನಿಗೆ ಅವಲಕ್ಕಿಯನ್ನ ಹೇಗೆ ಕೊಡೋದು ಅನ್ನುವ ಸಂಕಟದಲ್ಲಿ ಅವ ಬೀಳ್ತಾನೆ. ಗೆಳೆಯನ ಮೌನವನ್ನ ಅರಿತಂತಹ ಕೃಷ್ಣ ಅವನ ಬೆನ್ನ ಹಿಂದೆ ಇದ್ದಂತಹ ಅವಲಕ್ಕಿಯ ಗಂಟನ್ನ ತೆಗೆದು ಅದರಲ್ಲಿರುವಂತಹ ಅವಲಕ್ಕಿಯನ್ನ ತಿನ್ನೋದಕ್ಕೆ ಆರಂಭ ಮಾಡ್ತಾನೆ. ಆಹಾ, ಇಷ್ಟೊಂದು ಸವಿಯಾದ ಅವಲಕ್ಕಿಯನ್ನ ನಾನು ಇದುವರೆಗೆ ತಿಂದೇ ಇಲ್ಲ ಅಂತ ಹೇಳ್ತಾನೆ. ಹೀಗೆ ಮತ್ತೊಂದಷ್ಟು ಹೊತ್ತು ಮಾತುಕತೆಯನ್ನ ಮಾಡಿದ ಮೇಲೆ ಕೃಷ್ಣ ತನ್ನ ಗೆಳೆಯನನ್ನ ಬೀಳ್ಕೊಡ್ತಾನೆ. ದಾರಿಯಲ್ಲಿ ಹಿಂತಿರುಗಿ ಬರುವಾಗ ಗೆಳೆಯನಿಗೆ ತಾನು ಕೃಷ್ಣನ ಬಳಿ ಹೋದಂತಹ ಉದ್ದೇಶ ನೆನಪಾಗ್ತದೆ. ಮನೆಗೆ ಹೋಗಿ ತನ್ನ ಹೆಂಡತಿಯ ಬಳಿ ಏನು ಹೇಳೋದು ಅನ್ನುವ ಚಿಂತೆ ಅವನನ್ನು ಕಾಡ್ಲಿಕ್ಕೆ ಆರಂಭ ಆಗ್ತದೆ. ಇದೇ ಚಿಂತೆಯಲ್ಲಿ ಅವ ದಾರಿಯನ್ನು ಕ್ರಮಿಸಿ ಕ್ರಮಿಸಿ ತನ್ನ ಮನೆಯ ಹತ್ತಿರ ಬರ್ತಾನೆ. ಏನಾಶ್ಚರ್ಯ, ತನ್ನ ಗುಡಿಸಲು ಇದ್ದಂತಹ ಜಾಗದಲ್ಲಿ ಭವ್ಯವಾದ ಮನೆಯೊಂದು ನಿರ್ಮಾಣವಾಗಿರ್ತದೆ. ಒಳಗಿನಿಂದ ಬಂದಂತ ಹೆಂಡತಿ ಇವನ ಕಾಲಿಗೆ ಎರಗ್ತಾಳೆ. ಆ ಗೆಳೆಯನೇ ಸುಧಾಮ, ಅಂದ್ರೆ ಕುಚೇಲ. ಕೃಷ್ಣ ಮತ್ತು ಕುಚೇಲನ ಕತೆ ಬಹಳ ಪ್ರಸಿದ್ಧವಾಗಿರುವಂಥದ್ದು. ಯಾಕೆ ಪ್ರಸಿದ್ಧ, ಆ ಗೆಳೆತನದಲ್ಲಿ ಏನಿದೆ ಅನ್ನುವಂಥದ್ದನ್ನ ಕಡೆಯಲ್ಲಿ ನೋಡುವ. ಅದಕ್ಕೂ ಮೊದಲು ಇನ್ನೊಂದು ಘಟನೆಯನ್ನ ನಿಮ್ಮ ಎದುರಿಗೆ ಇಡ್ತಾ ಇದ್ದೇನೆ.
Vidura ವ್ಯಾಸನಿಯೋಗದಲ್ಲಿ ಪರಿಶ್ರಮಿ ಎನ್ನುವ ಅಂಬಿಕೆ ಮತ್ತು ಅಂಬಾಲಿಕೆಯರ ದಾಸಿಗೆ ಹುಟ್ಟಿದ ಮಗ. ಬಹಳ ಬುದ್ಧಿವಂತ, ದೈವಭಕ್ತ ಕೂಡ. ಪಾಂಡವರು ಹನ್ನೆರಡು ವರ್ಷದ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸವನ್ನ ಮುಗಿಸಿ ಹಸ್ತಿನಾಪುರಕ್ಕೆ ಬಂದು ತಮ್ಮ ರಾಜ್ಯವಾದ ಇಂದ್ರಪ್ರಸ್ಥವನ್ನ ಮರಳಿ ಕೊಡುವಂತೆ ಕೋರಿದರು. ಆದರೆ ಯುದ್ಧದ ಹೊರತಾಗಿ ಯಾವುದೇ ಭೂಮಿಯನ್ನು ಕೊಡುವುದಿಲ್ಲ ಅಂದಾಗ ತಮ್ಮ ಕಡೆಯ ಸಂಧಾನಕಾರನಾಗಿ ಶ್ರೀಕೃಷ್ಣನನ್ನು ಧರ್ಮರಾಯ ಕಳಿಸ್ತಾನೆ. ಸಂಧಾನಕ್ಕೆ ಶ್ರೀಕೃಷ್ಣ ಬರ್ತಾ ಇದ್ದಾನೆ ಅನ್ನುವಾಗ ಹಸ್ತಿನಾಪುರದಲ್ಲಿ ಹಬ್ಬ. ಪರಮ ದೈವ ಭಕ್ತರಾಗಿದ್ದಂಥ ಭೀಷ್ಮಾಚಾರ್ಯರು ಕೂಡ ಸಂಧಾನಕಾರನಾಗಿ ಬರುವಂತಹ ಕೃಷ್ಣ ತಮ್ಮ ಮನೆಯಲ್ಲಿ ಉಳಿದುಕೊಳ್ತಾನೆ ಎನ್ನುವಂತಹ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದರು. ದುರ್ಯೋಧನನು ಕೂಡ ಬಂದಂತಹ ಕೃಷ್ಣನನ್ನು ತನ್ನ ಕಡೆ ಒಲಿಸಿಕೊಳ್ಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಸಿದ್ಧತೆಗಳನ್ನ ಮಾಡಿ ಕೃಷ್ಣ ಇಲ್ಲಿ ಉಳಿದುಕೊಳ್ಳುವ ಹಾಗೆ ಮಾಡಬೇಕು ಅಂತ ಕಾಯ್ತಾ ಇರ್ತಾನೆ. ಆದರೆ ಶ್ರೀಕೃಷ್ಣ ಇವರ್ಯಾರ ಮನೆಗೂ ಹೋಗದೆ ದಾಸಿಯ ಪುತ್ರ ಪರಮ ಸಾಧ್ವಿಯಾದಂತಹ ವಿದುರನ ಮನೆಗೆ ಹೋಗ್ತಾನೆ. ಕೃಷ್ಣ ಸಂಧಾನಕ್ಕೆ ಬರ್ತಾನೆ ಅನ್ನುವಂಥದ್ದು ಗೊತ್ತಿದ್ರು ತನ್ನ ಮನೆಗೆ ಬರ್ತಾನೆ ಅನ್ನುವಂಥ ಯಾವ ನಿರೀಕ್ಷೆಯೂ ಇಲ್ಲದಂತ ವಿದುರನಿಗೆ ಅಪಾರ ಸಂತೋಷವಾಗ್ತದೆ. ಸತಿಪತಿಗಳು ಸೇರಿ ತಮ್ಮಲ್ಲಿ ಇದ್ದುದರಲ್ಲೇ ಶ್ರೀಕೃಷ್ಣನನ್ನು ತಮಗೆ ತಿಳಿದಂತೆ ಉಪಚರಿಸ್ತಾರೆ, ಸತ್ಕರಿಸ್ತಾರೆ. ಶ್ರೀಕೃಷ್ಣನು ಕೂಡ ಅವರಿಗೆ ಸಲ್ಲಬೇಕಾದಂತಹ ಪ್ರತಿಫಲವನ್ನ ನೀಡ್ತಾನೆ. ಈ ಎರಡು ಕಥೆಯಿಂದ ನಮಗೆ ಧಾರ್ಮಿಕವಾಗಿ ತಿಳಿದು ಬರುವುದೇನೆಂದರೆ, ಪರಿಶುದ್ಧ ಮತ್ತು ನಿರ್ಮಲ ಮನಸ್ಸಿನಿಂದಷ್ಟೇ ಭಗವಂತನ ಸಾನ್ನಿಧ್ಯ ಲಭಿಸುತ್ತದೆ. ಯಾವ ಅಧಿಕಾರವು, ಯಾವ ಸಂಪತ್ತು, ಯಾವ ರೀತಿಯ ವಾಮ ಮಾರ್ಗದಿಂದಲೂ ಭಗವಂತನನ್ನು ತಲುಪುವುದಕ್ಕಂತೂ ಸಾಧ್ಯವಿಲ್ಲ. ಅಡ್ಡದಾರಿ ಇಲ್ಲದ ಭಕ್ತಿಯೇ ಶ್ರೇಷ್ಠವಾದದ್ದು. ಇನ್ನು ಸಾಮಾಜಿಕವಾಗಿ ಈ ಘಟನೆಗಳನ್ನು ನೋಡುವುದಾದರೆ, ಇಂದು ಕೂಡಿ ನಲಿದು ಮಾತನಾಡಿದ ವ್ಯಕ್ತಿಗಳು ನಾಳೆಯಾಗುವಾಗ ನಮ್ಮನ್ನಗಲುವ ಈ ದಿನಗಳಲ್ಲಿ ಮಾನವೀಯ ಸಂಬಂಧಗಳು ಮತ್ತು ಅದರ ಬೆಲೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಹಕಾರಿಯಾಗಿದೆ. ಅಲ್ಲದೆ ಒಬ್ಬ ಮನುಷ್ಯ ಎಷ್ಟೇ ಎತ್ತರಕ್ಕೆ ಏರಿದರೂ ತಾನು ನಡೆದು ಬಂದ ದಾರಿಯನ್ನು ಮರೆಯಬಾರದು. ಬದಲಾಗಿ ಜೊತೆ ಬಾಳಿದ ಜೀವಗಳನ್ನು ಅದೇ ಗೌರವದಿಂದ ಕಾಣುವುದರಲ್ಲೇ ಬದುಕಿನ ತೃಪ್ತಿ ಕಾಣಬಹುದು. ಕೃಷ್ಣ ಕುಚೇಲನ ಸ್ನೇಹದಂತೆ ಬಾಲ್ಯದಲ್ಲಿ ಸ್ನೇಹಿತರಾಗಿದ್ದು ಮುಂದಿನ ದಿನಗಳಲ್ಲಿ ಶತ್ರುಗಳಾದ ದ್ರೋಣ ದ್ರುಪದರ ಕಥೆಯನ್ನು ಈ ಕ್ಷಣದಲ್ಲಿ ನೆನೆಯಬಹುದು. ಆ ಕಥೆಯನ್ನು ಮುಂದಿನ ದಿನಗಳಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೆ ಈ ಮಾಹಿತಿಯನ್ನು ಹೆಚ್ಚಿನ ಜನರಿಗೆ ತಲುಪಿಸಿ ಅನ್ನುವ ವಿನಂತಿಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳು.